ಕೆಲವು ದಿನಗಳ ಹಿಂದೆ ಸೈಬರ್ ಅಪರಾಧಗಳು ನಡೆದ ಬಗ್ಗೆ ವರದಿಯಾದ ಪ್ರಕರಣಗಳಲ್ಲಿ ಪ್ರಮುಖ ವಿಷಯವೊಂದು ಬೆಳಕಿಗೆ ಬಂದಿತ್ತು. ಬ್ಯಾಂಕ್ ಖಾತೆಯಿಂದ ಹಣ ಕಾಣೆಯಾದ ಪ್ರಕರಣಗಳಲ್ಲಿ ಆಧಾರ್ ಸಂಖ್ಯೆಗೆ ಜೋಡಣೆಯಾದ ಬಯೋಮೆಟ್ರಿಕ್ ಕೂಡ ಬಳಕೆಯಾಗಿದ್ದು ಹೊಸ ಆತಂಕಕ್ಕೆ ಕಾರಣವಾಗಿತ್ತು. ಈ ಹಿಂದೆ ಸೈಬರ್ ವಂಚಕರು ಮೊಬೈಲ್ಗೆ ಬರುವ OTP, credit ಅಥವಾ ಡೆಬಿಟ್ ಕಾರ್ಡ್ನ CVV ಸಂಖ್ಯೆಗಳು ಮತ್ತು ಬ್ಯಾಂಕ್ ಖಾತೆಯ ವಿವರಗಳನ್ನು ಕದ್ದು ನಮ್ಮ ಖಾತೆಯಿಂದ ಹಣ ಎಗರಿಸುತ್ತಿದ್ದರು. ಆದರೆ ಈ ಪ್ರಕರಣಗಳು ಇದರ ಹೊರತಾದ ಸಾಧ್ಯತೆಗಳನ್ನು ತೋರಿಸಿದೆ. ಯಾವ ಸಂದರ್ಭದಲ್ಲೂ ನಕಲಿಸಲು ಸಾಧ್ಯವಾಗದ ನಮ್ಮ ಹೆಬ್ಬೆರಳಿನ ಗುರುತನ್ನೇ ಕ್ಲೋನ್ ಮಾಡಿ ಇಲ್ಲಿ ಮೋಸವೆಸಗಲಾಗಿತ್ತು. ಈ ವಂಚನೆಗಳು ಸಿಲಿಕಾನ್ ಫಿಂಗರ್ ಪ್ರಿಂಟ್ಗಳು ಮತ್ತು ಅನಧಿಕೃತ ಬಯೋಮೆಟ್ರಿಕ್ ಸಾಧನಗಳ ಮೂಲಕ ವ್ಯಕ್ತಿಗಳ ಆಧಾರ್ ಸಂಯೋಜನೆಯ ಬಯೋಮೆಟ್ರಿಕ್ಗಳನ್ನು ಕ್ಲೋನಿಂಗ್ ಮಾಡಿ ಬ್ಯಾಂಕ್ ಖಾತೆಗಳಿಂದ ಹಣವನ್ನು ಎಗರಿಸಲಾಗಿದೆ. ಇಂತಹ ಹೊಸ ಜಾಲಕ್ಕೆ ನಮ್ಮ ಹೆಬ್ಬೆರಳ ಗುರುತು ಬಲಿಯಾಗಬಾರದೆಂದರೆ ಕೆಲವು ಸುಲಭ ಸಾಧ್ಯ ಕ್ರಮಗಳನ್ನು ತೆಗೆದುಕೊಳ್ಳುವ ಅಗತ್ಯತೆ ಇದೆ. ಬಳಕೆದಾರರು ತಮ್ಮ ಬಯೋಮೆಟ್ರಿಕ್ ವಿವರಗಳನ್ನು ಲಾಕ್ ಮಾಡಲು ಮತ್ತು ಅಗತ್ಯವಿದ್ದಾಗ ಅನ್ಲಾಕ್ ಮಾಡಲು ಅಧಿಕೃತ UIDAI website ಅಥವಾ m-Aadhaar ಅಪ್ಲಿಕೇಶನ್ ಬಳಸಲು 2021ರಿಂದಲೇ ಅವಕಾಶ ಕಲ್ಪಿಸಲಾಗಿದೆ. ಈ ರೀತಿಯಲ್ಲಿ ಆಧಾರ್ biometric lock ಮಾಡಿಕೊಂಡರೆ ಪ್ರತಿ ಬಾರಿ ಹೆಬ್ಬೆರಳಚ್ಚು ನೀಡುವಾಗಲೂ OTP ನಮೂದಿಸಿಯೇ ಮುಂದುವರೆಯಬೇಕು. ಈಗೀಗ ಸಿಮ್ ಕನೆಕ್ಷನ್ ಪಡೆಯುವಾಗ, ಬ್ಯಾಂಕ್ಗಳ ಕೆಲ ವ್ಯವಹಾರಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ರೇಷನ್ ಪಡೆಯುವಾಗಲೂ ಆಧಾರ್ ಸಂಖ್ಯೆಯೊಂದಿಗೆ ಹೆಚ್ಚಿನ ಸುರಕ್ಷತೆಗಾಗಿ ಬಯೋಮೆಟ್ರಿಕ್ ನೀಡಬೇಕಾಗಿದೆ. ಇಂತಹ ಸಂದರ್ಭಗಳಲ್ಲಿ ವಂಚಕರ ಜಾಲದಿಂದ ನಮ್ಮ ವೈಯಕ್ತಿಕ ಮಾಹಿತಿಯನ್ನು ರಕ್ಷಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಈ biometric lock ಅಥವಾ ಅನ್ಲಾಕಿಂಗ್ ವ್ಯವಸ್ಥೆ ಆಧಾರ್ ಹೊಂದಿರುವವರು ತಮ್ಮ ಬಯೋಮೆಟ್ರಿಕ್ಗಳನ್ನು ಲಾಕ್ ಮಾಡಲು ಮತ್ತು ತಾತ್ಕಾಲಿಕವಾಗಿ ಅನ್ಲಾಕ್ ಮಾಡಲು ಒದಗಿಸಿರುವ ಸೇವೆ. ಆಧಾರ್ ಲಾಕ್ ಮಾಡುವುದು ಮತ್ತು ಅನ್ಲಾಕ್ ಮಾಡುವುದು ಹೀಗೆ. ಗೂಗಲ್ ಪ್ಲೇ ಸ್ಟೋರ್ನಿಂದ m-Aadhaar download ಮಾಡಿಕೊಂಡು ನಿಮ್ಮ ಆಧಾರ್ ವಿವರಗಳನ್ನು ದಾಖಲಿಸಿ ಮಾಡಬಹುದು. UIDAI ಒದಗಿಸಿದ ಮಾಹಿತಿಯ ಪ್ರಕಾರ, ನೀವು ಒಮ್ಮೆ biometric locking ವ್ಯವಸ್ಥೆಯನ್ನು ಸಕ್ರಿಯಗೊಳಿಸಿದರೆ ಆಧಾರ್ ಹೊಂದಿರುವವರು ಅದನ್ನು ಅನ್ಲಾಕ್ ಮಾಡುವವರೆಗೆ ಲಾಕ್ ಆಗೇ ಇರುತ್ತದೆ. ಅಷ್ಟೇ ಅಲ್ಲದೆ, ಲಾಕಿಂಗ್ ವ್ಯವಸ್ಥೆಯನ್ನು ನಿಷ್ಕ್ರಿಯಗೊಳಿಸುವವರೆಗೆ ಬಯೋಮೆಟ್ರಿಕ್ ಸುರಕ್ಷಿತವಾಗಿರುತ್ತದೆ. ಆ ವ್ಯಕ್ತಿಯ ಒಪ್ಪಿಗೆ ಪಡೆಯದೆ ಬಯೋಮೆಟ್ರಿಕ್ ಬಳಸಲು ಸಾಧ್ಯವಾಗುವುದಿಲ್ಲ.
ಈ ಸೇವೆಯನ್ನು ಪಡೆಯಲು ಆಧಾರ್ ಸಂಖ್ಯೆಯೊಂದಿಗೆ ನೋಂದಾಯಿತ ಮೊಬೈಲ್ ಸಂಖ್ಯೆ ಅತ್ಯಗತ್ಯ. ಒಮ್ಮೆ ನೀವು ನಿಮ್ಮ ಬಯೋಮೆಟ್ರಿಕ್ ಡೇಟಾವನ್ನು ಲಾಕ್ ಮಾಡಿದ ನಂತರ, ಬಯೋಮೆಟ್ರಿಕ್ ವಿಧಾನ ಬಳಸಿಕೊಂಡು ಯಾವುದೇ ದೃಢೀಕರಣ ಸೇವೆಗಳನ್ನು ಪಡೆಯಲು biometric lock ಆಗಿರುವುದನ್ನು ಸೂಚಿಸುವ ಎರರ್ 330 ಕೋಡ್ ತೋರಿಸುತ್ತದೆ. ಆ ಸಂದರ್ಭಕ್ಕೆ ಆಧಾರ್ ವೆಬ್ಸೈಟ್ ಅಥವಾ m-adhaar ಅಪ್ಲಿಕೇಶನ್ ಮೂಲಕ ಲಾಗಿನ್ ಆಗಿ OTP ಪಡೆದು ಅನ್ಲಾಕ್ ಮಾಡಿದರೆ ಮಾತ್ರ. ಒಂದು ಬಾರಿ ಲಾಕ್ ಮಾಡಲಾದ ಬಯೋಮೆಟ್ರಿಕ್ಸ್ 10 ನಿಮಿಷಗಳವರೆಗೆ ಚಾಲ್ತಿಯಾಗುತ್ತದೆ. ಇಂತಹ ನಕಲುಗಳು ಎಲ್ಲಿ ನಡೆದಿವೆ, ಕೊನೆಯ ಬಾರಿ ನಮ್ಮ ಹೆಬ್ಬೆರಳು ಗುರುತನ್ನು ಎಲ್ಲಿ ನೀಡಿದೆವು ಎಂಬುದನ್ನೆಲ್ಲ ನೆನಪಿಸಿಕೊಂಡು ಪತ್ತೆ ಹಚ್ಚುವ ರಗಳೆಗಿಂತ ಈ ವಿಧಾನ ಅತ್ಯಂತ ಸೂಕ್ತ. ಆಧಾರ್ನೊಂದಿಗೆ ಲಿಂಕ್ ಆಗಿರುವ ಚಾಲ್ತಿಯಲ್ಲಿರುವ ಮೊಬೈಲ್ ಸಂಖ್ಯೆ ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ಅತ್ಯಗತ್ಯ. ಇಂದೇ ನಿಮ್ಮ ಹೆಬ್ಬೆರಳಿಗೊಂದು ಬೀಗ ಹಾಕಿ ಸುರಕ್ಷಿತವಾಗಿರಿ.